Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮನೆ ಕಟ್ಟುವವರು ಬೇಡವೆಂದು ಬಿಸಾಡಿದ ಆ ಕಲ್ಲೇ ಪ್ರಮುಖ ಮೂಲೆಗಲ್ಲಾಯಿತು. ಸರ್ವೇಶ್ವರನಿಂದಲೇ ಆದ ಈ ಕಾರ್ಯ ನಮ್ಮ ಕಣ್ಣಿಗೆ ಅದೆಂಥ ಆಶ್ಚರ್ಯ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಕ್ರೂರಿಗಳಾದ ಗೇಣಿದಾರರು ಎಂಬ ಸಾಮತಿಯ ಮುಖಾಂತರ ಯಾವ ರೀತಿಯಲ್ಲಿ ತಮ್ಮ ಸ್ವಂತ ಜನರು, ಸಂಬಂಧಿಕರು ದೇವರ ಸಾಮ್ರಾಜ್ಯವನ್ನು, ಯಜಮಾನನು ಕೊಟ್ಟ ದೇವರ ಸಾಮ್ರಾಜ್ಯವನ್ನು ತಿರಸ್ಕಾರ ಮಾಡಿದ್ರು. ಸ್ವಂತ ಪುತ್ರನಾದ ಯೇಸು ಕ್ರಿಸ್ತರನ್ನೇ ತಿರಸ್ಕಾರ ಮಾಡಿದ್ರು. ಆದರೂ ಕೂಡ ದೇವರು ಯೇಸುವನ್ನು ಮೂಲೆ ಕಲ್ಲಾಗಿಸಿ ಸರ್ವರ ದೇವರು ಎಲ್ಲವನ್ನು ನಿಯಂತ್ರಿಸುವವರಾಗಿದ್ದಾರೆ. ತಿರಸ್ಕರಿಸಲ್ಪಟ್ಟ ಯೇಸು ಪ್ರಮುಖ ಜೀವೋದ್ಧಾರದ ರಕ್ಷಣೆಯ ಮೂಲ ಮತ್ತು ಸರ್ವವೂ ಆದರು ಎಂಬ ಒಂದು ಅರ್ಥವನ್ನು ನಾವಿಲ್ಲಿ ತಿಳಿತೇವೆ. ಅವರಿಂದಲ್ಲದೆ ಬೇರೆ ಯಾರಿಂದಲೂ ಪ್ರಿಯರೇ, ಬೇರೆ ಯಾವುದರಿಂದಲೂ ರಕ್ಷಣೆ ಇಲ್ಲ. ಅವರ ದೈವತ್ವ, ಅವರ ಒಂದು ಮಿಷನ್ ಈ ಒಂದು ಲೋಕಕ್ಕೆ ಬಂದಿರೋದು ನಮ್ಮೊಬ್ಬೊಬ್ಬರನ್ನು ದೇವರೊಂದಿಗೆ ಸಂಧಾನ ಪಡಿಸೋದಕ್ಕಾಗಿದೆ. ಯೇಸುವಿನ ಆ ಶರೀರದ ಮರಣ ನನ್ನ ದೇಹಾತ್ಮ ಪ್ರಾಣದಲ್ಲಿರುವ ಪಾಪ ಶಾಪವನ್ನು ತೆಗೆದುಹಾಕಿದೆ ಮತ್ತು ನನ್ನ ಶರೀರ ಸ್ವಭಾವವನ್ನು ನಾಶಪಡಿಸಿ ಯೇಸುವಿನ ಪುನರುತ್ಥಾನ ನನ್ನ ಆತ್ಮಕ್ಕೆ ಹೊಸ ಜನ್ಮ ಕೊಟ್ಟಿದೆ. ನನ್ನ ಕ್ರೋಧಕ್ಕೆ ಒಳಗಾದ ಕಾಠಿಣ್ಯ ತುಂಬಿದ ಹೃದಯವನ್ನು ಪರಿವರ್ತಿಸಿ ಪ್ರೀತಿ ತುಂಬಿದ ಮೃದುವಾದ ದೇವರ ಸ್ವಭಾವ ತುಂಬಿದ ಮೃದುವಾದ ಹೃದಯವನ್ನಾಗಿಸಲು ಯೇಸುವಿನ ಮರಣ ಕಾರಣವಾಗಿದೆ, ಅವರ ಪುನರುತ್ಥಾನ ಕಾರಣವಾಗಿದೆ. ಪ್ರಿಯರೇ, ಈ ಸತ್ಯವನ್ನು ಅರಿಯದೆ ಆ ಗೇಣಿದಾರರು, ಅಂದರೆ ದೇವರ ಸ್ವಂತ ಜನರು, ದೇವರೇ ಆರಿಸಿಕೊಂಡ ಆ ಯಹೂದ್ಯರು, ಫರಿಸಾಯರು ದೇವರ ಪುತ್ರನಾದ ಯೇಸು ಕ್ರಿಸ್ತರನ್ನು ಮತ್ತು ಅವರ ಪ್ರವಾದಿಗಳನ್ನು ಪ್ರಿಯರೇ ಅಲ್ಲಗೆಳೆದ್ರು, ನಿರಾಕರಿಸಿದ್ರು. ಮೊದಲು ಅವರು ಪ್ರವಾದಿಗಳನ್ನು ತಿರಸ್ಕಾರ ಮಾಡಿದ್ರು, ಕೊಲ್ಲಿಸಿದ್ರು. ನಂತರ ಸ್ವಂತ ಪುತ್ರನಾದ ಯೇಸು ಕ್ರಿಸ್ತರನ್ನೇ ಅವರು ಕೊಲ್ಲಿಸಿದ್ರು. ಇಲ್ಲಿ ಹಳೆ ಒಡಂಬಡಿಕೆಯ ಜೋಸೆಫನ ಸಹ ಒಂದು ಮಾದರಿ ಇದೆ. ತನ್ನ ಕುಟುಂಬವನ್ನು ವಿಮೋಚಿಸುವ ಉದಾಹರಣೆ ಅವರಾಗಿದ್ದಾರೆ. ತಮ್ಮ ಸ್ವಂತದವರಿಂದ ಅವರು ಕೂಡ ಆ ಜೋಸೆಫರು ಕೂಡ ತಿರಸ್ಕರಿಸಲ್ಪಟ್ಟರೂ ಕೂಡ, ಗುಲಾಮರಾಗಿ ಮಾರಲ್ಪಟ್ಟರೂ ಕೂಡ ಯಾವ ರೀತಿಯಲ್ಲಿ ತನ್ನ ಸಹೋದರರನ್ನು ಅವರು ಕ್ಷಮಿಸಿದ್ರು. ದೇವರ ದಯೆಗೆ ಒಂದು ದೊಡ್ಡ ಮಾದರಿಯಾದರು ಮತ್ತು ಉನ್ನತ ಸ್ಥಾನ ಸಿಕ್ಕಾಗ ಕೂಡ ಅವರು ತನ್ನ ಸಹೋದರರನ್ನು ಪ್ರೀತಿ ಮಾಡಿದರು ಎಂಬ ಒಂದು ಉದಾಹರಣೆಯಲ್ಲಿ ನಾವು ಕಾಣ್ತೇವೆ. ಪ್ರಿಯರೇ, ಫಲ ಕೊಡಲು ದೇವರು ನಮ್ಮನ್ನು ಈ ಲೋಕದಲ್ಲಿ ಇಟ್ಟಿದ್ದಾರೆ. ಆದರೆ ಯಹೂದ್ಯರು ಫಲ ಕೊಡದೆ ಹೋದರು. ಅವರು ಫಲ ಕೊಡದೇ ಇರುವ ಸಂದರ್ಭದಲ್ಲಿ, ಯೇಸುವನ್ನು ತಿರಸ್ಕಾರ ಮಾಡುವ ಸಂದರ್ಭದಲ್ಲಿ, ಯೇಸುವನ್ನು ವಿಶ್ವಾಸಿಸುವ ಬದಲು ಅವರು ನಿರಾಕರಿಸಿದ ಸಂದರ್ಭದಲ್ಲಿ ಅನ್ಯ ಜನರಿಗೂ ಈ ಸಂದೇಶವನ್ನು ಕೊಡಲಾಯಿತು. ಪ್ರಿಯರೇ, ವಿಶ್ವಾಸಿಸುವ ಪ್ರತಿಯೊಬ್ಬರಿಗೆ ಜೀವೋದ್ಧಾರ ಯೇಸು ಮುಖಾಂತರ. ಪ್ರಿಯರೇ, ಇವತ್ತು ಯೇಸುವಾದ ದೇವರ ವಾಕ್ಯವಾದ ಯೇಸುವನ್ನು ಮತ್ತು ಪವಿತ್ರಾತ್ಮರನ್ನು ಯಾರು ಹೃದಯದಲ್ಲಿ ಸ್ಥಳ ಕೊಡ್ತಾರೋ ಅವರ ಹೃದಯ ಆನಂದದ, ಶಾಂತಿ ಸಮಾಧಾನದ ತಾಣವಾಗುತ್ತೆ. ಯಾರು ದೇವರ ವಾಕ್ಯಕ್ಕೆ, ಯೇಸು ಕ್ರಿಸ್ತರಿಗೆ, ಪವಿತ್ರಾತ್ಮರಿಗೆ ಯಾರು ಸ್ಥಳ ಕೊಡೋದಿಲ್ವೋ ಅವರ ಜೀವಿತ ಖಂಡಿತವಾಗಿ ಹೊರಗಡೆ ಚೆನ್ನಾಗಿ ಕಂಡರೂ ಕೂಡ ಅವರ ಜೀವನದಲ್ಲಿ ಸಮಾಧಾನ ಇರೋದಿಲ್ಲ, ಅಶಾಂತಿ, ಒಂದು ತೃಪ್ತಿ ಇಲ್ಲದ ಜೀವನವಾಗುತ್ತೆ. ಖಂಡಿತ ಒಂದು ಪರಿಣಾಮ ನಿತ್ಯ ನರಕಕ್ಕೆ ತುತ್ತಾದ ನಾಶನದ ಒಂದು ಜೀವಿತವಾಗಿದೆ. ಪ್ರಿಯರೇ, ಇವತ್ತು ನಾವು ನಮ್ಮ ಹೃದಯವನ್ನು ಕಠಿಣಪಡಿಸೋದು ಬೇಡ. ನಮ್ಮ ಮೊಂಡಾದ ಸ್ವಭಾವಗಳನ್ನು ಮಾರ್ಪಡಿಸೋಣ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡೋಣ. ದೇವರ ವಾಕ್ಯವನ್ನು ಧ್ಯಾನಿಸಿ ನಮ್ಮ ವಿಶ್ವಾಸವನ್ನು ಅಭಿವೃದ್ಧಿಪಡಿಸೋಣ. ಆ ಜೀವೋದ್ಧಾರದ ಫಲವನ್ನು ನಾವೆಲ್ಲರೂ ಸವಿಯೋಣ. ಇತರರಿಗೂ ಈ ಸಂಧಾನದ ಸಂದೇಶವನ್ನು ಸಾರುವ ರಾಯಭಾರಿಗಳಾಗೋಣ. ಆಮೇನ್. Praise the Lord.